ಹಾಯ್ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವು ಸಿಹಿ ಕಡುಬು ಮಾಡಿಕೊಳ್ಳುವ ಬನ್ನಿ. ನೆನೆಸಿರುವ ಕುಚ್ಚಲಕ್ಕಿಯನ್ನು ನಾನು ಮಿಕ್ಸರ್ ಗ್ರೈಂಡರ್ಗೆ ಹಾಕ್ಕೊಳ್ತಾ ಇದ್ದೇನೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ನೀರು ಹಾಕಿಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡಿಕೊಳ್ಬೇಕು. ಇಲ್ಲಿ ಗ್ರೈಂಡ್ ಮಾಡಿ ಆಗಿದೆ. ಗ್ರೈಂಡ್ ಮಾಡಿಕೊಂಡಿರುವ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೇನೆ. ನೀವು ಕುಚ್ಚಲಕ್ಕಿಯನ್ನು ತಗೊಂಡಿರುವ ಪ್ರಮಾಣದ ಅರ್ಧ ಪ್ರಮಾಣದಷ್ಟು ಬೆಳ್ತಿಗೆ ಅಕ್ಕಿಯನ್ನು ಕೂಡ ತಗೊಂಡಿರಬೇಕು. ಬೆಳ್ತಿಗೆ ಅಕ್ಕಿಯನ್ನು ಕೂಡ ನೆನೆ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಗೂ ನೀರನ್ನು ಹಾಕಿ ಗ್ರೈಂಡ್ ಮಾಡಿಕೊಳ್ಬೇಕು. ಇವಾಗ ಕುಚ್ಚಲಕ್ಕಿ ಹಿಟ್ಟನ್ನು ಹಾಕ್ಕೊಂಡಿರುವ ಪಾತ್ರೆಗೆ ಬೆಳ್ತಿಗೆ ಅಕ್ಕಿಯ ಹಿಟ್ಟನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಇವೆರಡನ್ನು ಮಿಕ್ಸ್ ಮಾಡಿಕೊಳ್ಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಎರಡು ಹಿಟ್ಟು ಚೆನ್ನಾಗಿ ಮಿಕ್ಸ್ ಆದ ನಂತರ ಈ ಪಾತ್ರೆಯನ್ನು ಲೋ ಫ್ಲೇಮ್ನಲ್ಲಿ ಒಲೆ ಮೇಲೆ ಇಡಬೇಕು. ಇಟ್ಬಿಟ್ಟು ಹಿಟ್ಟನ್ನು ಚೆನ್ನಾಗಿ ಕಲಸ್ತಾ ಬರಬೇಕು. ಈ ಹಿಟ್ಟು ಕಡುಬು ಕಟ್ಟಲಿಕ್ಕೆ ಆಗುವಷ್ಟು ಗಟ್ಟಿಯಾಗ್ತಾ ಬರಬೇಕು. ಇಲ್ಲಿ ನೋಡ್ಬೋದು, ಈ ರೀತಿ ಗಟ್ಟಿಯಾಗಿ ಬಂದಿದೆ. ಇವಾಗ ನಾವು ಕಡುಬು ಕಟ್ಬೋದು ಈ ಹಿಟ್ಟಿನಿಂದ. ಇದನ್ನು ಸ್ವಲ್ಪ ಹೊತ್ತು ನಾನು ತಣ್ಣಗಾಗಲಿಕ್ಕೆ ಹಾಗೆ ಬಿಟ್ಬಿಡ್ತಿದ್ದೇನೆ. ಇಲ್ಲಿ ನೋಡಿ, ಹಿಟ್ಟು ಸ್ಪೂನಿನಿಂದ ಕೆಳಗೆ ಬೀಳ್ತಾ ಇಲ್ಲ. ಈ ಪ್ರಮಾಣದಲ್ಲಿ ಹಿಟ್ಟು ಗಟ್ಟಿಯಾಗಿದ್ದರೆ ಕಡುಬು ಕಟ್ಟಲಿಕ್ಕೆ ಚೆನ್ನಾಗಿ ಬರುತ್ತೆ. ಈ ಹಿಟ್ಟು ಹಾಗೆ ಸ್ವಲ್ಪ ತಣ್ಣಗಾಗಲಿ, ಅಲ್ಲಿವರೆಗೆ ನಾವು ಸಿಹಿ ಕಡುಬುಗೆ ಬೇಕಾದ ಸಿಹಿಯನ್ನು ರೆಡಿ ಮಾಡಿಕೊಳ್ಳುವ. ಎಷ್ಟು ಕಡುಬು ಕಟ್ತೇವೋ ಅಷ್ಟು ಪ್ರಮಾಣದಲ್ಲಿ ಬೇಕಾಗಿರುವ ಕೊಬ್ಬರಿ ತುರಿ ಹಾಗೂ ಬೆಲ್ಲ, ರುಚಿಗೆ ಬೇಕಾದಷ್ಟು ಇಲ್ಲಿ ನಾನು ಪಿಂಕ್ ಸಾಲ್ಟ್ ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಒಂದು ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೇನೆ. ಕೊನೆಗೆ ಎರಡೆರಡು ಏಲಕ್ಕಿ ತಗೊಂಡಿದ್ದೇನೆ. ಇವೆಲ್ಲವನ್ನು ಸರಿಯಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಈ ರೀತಿ ಮಿಕ್ಸ್ ಆದ ನಂತರ ನಾವಿಲ್ಲಿ ಒಂದು ಸ್ವಲ್ಪ ಹಿಟ್ಟನ್ನು ತೆಗೆದುಕೊಂಡು ಚೆನ್ನಾಗಿ ಉಂಡೆ ಮಾಡಿ ಮಿಡ್ಲಲ್ಲಿ ಸ್ವಲ್ಪ ಹೋಲ್ ಮಾಡ್ಕೊಳ್ತಾ ಇದ್ದೇನೆ. ಈ ರೀತಿ ಮಾಡಿಕೊಂಡ ನಂತರ ಸ್ವೀಟ್ನ ಸ್ಟಫಿಂಗ್ ಇದ್ರೊಳಗೆ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಕ್ಲೋಸ್ ಮಾಡ್ತಾ ಬರಬೇಕು ಈ ರೀತಿ.
ಎಲ್ಲ ಸೈಡ್ನಲ್ಲಿ ಸರಿಯಾಗಿ ಕ್ಲೋಸ್ ಮಾಡ್ತಾ ಬರಬೇಕು ಸ್ಟಫಿಂಗನ್ನು. ಈಗ ಎರಡನೇ ಸಿಹಿ ಕಡುಬನ್ನು ಅದೇ ರೀತಿ ಮಾಡ್ಕೊಳ್ತಾ ಬರಬೇಕು. ಇದೇ ರೀತಿ ಎಲ್ಲ ಕಡುಬು ರೆಡಿ ಆದಮೇಲೆ ನಾವು ನೆಕ್ಸ್ಟ್ ಇದಕ್ಕೆ ಸ್ಟೀಮ್ ಮಾಡ್ಕೊಳ್ಳುವ. ಆಲ್ರೆಡಿ ನಾನಿಲ್ಲಿ ಸ್ಟೀಮ್ ಮಾಡ್ಕೊಳ್ಳಿಕ್ಕೆ ಪಾತ್ರೆ ಇಟ್ಕೊಂಡಿದ್ದೇನೆ. ಇದರೊಳಗೆ ಎಲ್ಲ ಕಡುಬನ್ನು ಇಟ್ಟು ಸರಿಯಾಗಿ ಸ್ಟೀಮ್ ಮಾಡ್ಕೊಳ್ಳುವ. ಇವಾಗ ಪಾತ್ರೆ ಮುಚ್ಚಳವನ್ನು ಮುಚ್ಚಿ ಅರ್ಧ ಗಂಟೆ ಸ್ಟೀಮ್ ಮಾಡ್ಕೊಳ್ಬೇಕು. ಇವಾಗ ನಮ್ಮ ಸ್ವೀಟ್ ಕಡುಬು ರೆಡಿಯಾಗಿದೆ. ಇವಾಗ ನಾವು ಈ ಸ್ವೀಟ್ ಕಡುಬನ್ನು ಸರ್ವ್ ಮಾಡಿಕೊಳ್ಳುವ ಬನ್ನಿ. ನಿಮಗೆ ನನ್ನ ಈ ಕಡುಬು ರೆಸಿಪಿ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡುವುದನ್ನು ಮರಿಬೇಡಿ. ನನ್ನ ಈ ರೆಸಿಪಿ ನೋಡುವುದಕ್ಕಾಗಿ ನಿಮ್ಮ ಅಮೂಲ್ಯ ಕ್ಷಣಗಳನ್ನು ಮೀಸಲಾಗಿಟ್ಟಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ನಿಮಗೆಲ್ಲರಿಗೂ ಸಿಗ್ತೇನೆ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್.